ಸ್ನೇಹಿತರೆ, ಈ ಸಂಜೆ ನ್ಯೂಸ್ಗೆ ಸ್ವಾಗತ. ಕರ್ನೂಲ್ ಜಿಲ್ಲೆಯ ಆ ಒಂದು ಬಸ್ನ ದುರಂತ ಇಡೀ ದೇಶದ ಜನ ಬೆಚ್ಚಿ ಬಿದ್ದಂತಹ ಒಂದು ಘಟನೆಗೆ ಕಾರಣ ಏನು ಅನ್ನೋದು ಕೂಡ ಇನ್ನೂ ತನಿಖೆಯ ಹಂತದಲ್ಲೇ ಇತ್ತು. ಇದೀಗ CCTV ಈ ಒಂದು ಸುದ್ದಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಈ ಒಂದು ಭೀಕರ ಬಸ್ ಅಪಘಾತಕ್ಕೆ ಸಂಬಂಧಪಟ್ಟ ಹಾಗೆ ಒಂದು CCTV footage ಇದೀಗ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವಂಥದ್ದು. ಒಂದು ಎಲ್ಲೋ ಒಂದು ಮೇಲ್ನೋಟಕ್ಕೆ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇದೆ ಈ ಒಂದು ಅಪಘಾತಕ್ಕೆ ಆ ಒಬ್ಬ ಬೈಕ್ ಸವಾರನೇ ಕಾರಣ ಅನ್ನೋದು. ಸೊ ನೀವು ಈ ವಿಡಿಯೋವನ್ನೊಮ್ಮೆ ನೀವು ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ ಈ ಒಂದು ಬಸ್ನ ಅಪಘಾತಕ್ಕೆ, ಭೀಕರವಾದಂಥ ಈ ಒಂದು ಬೆಂಕಿಯ ಅಪಘಾತಕ್ಕೀಡಾಗೋದಕ್ಕೆ ಏನು ಕಾರಣ ಅನ್ನೋದು ಮೇಲ್ನೋಟಕ್ಕೆ ಈ ವಿಡಿಯೋ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಆ ವಿಡಿಯೋನೊಮ್ಮೆ ತೋರಿಸ್ತೀವಿ ನೋಡಿ. ನೋಡಿ, ಅಲ್ಲಿಗೆ ಆ ಪೆಟ್ರೋಲ್ ಬಂಕ್ ಹತ್ರ ಇಬ್ಬರು, ಸೊ ಶಿವಶಂಕರ್ ಎಂಬಾತ ಜೊತೆಯಲ್ಲಿ ಹಿಂಬದಿ ಕುತ್ಕೊಂಡಿರುವಂಥ ಬ್ಯಾಗ್ ಹಾಕೊಂಡು ಇನ್ನೊಬ್ಬ ಯುವಕ ಕುತ್ಕೊಂಡಿದ್ದಾನೆ. ಶಿವಶಂಕರ್ಗೆ 22 ವರ್ಷ ವಯಸ್ಸು. ಸೊ ಇವರಿಬ್ಬರು ಕೂಡ ರಾತ್ರಿ ಮಧ್ಯರಾತ್ರಿ 2:23 ಆ ಒಂದು ಪೆಟ್ರೋಲ್ ಬಂಕ್ ಹತ್ರ ಪೆಟ್ರೋಲ್ಗೆ ಬರ್ತಾರೆ, ಕೂಗಾಕ್ತಾರೆ ಆ ಪೆಟ್ರೋಲ್ ಬಂಕ್ ಅವ್ರನ್ನ. ಸೊ ಅಲ್ಲಿ ಬಹುಶಃ ಯಾರೂ ಇರಲಿಲ್ಲ ಅಂತ ಅನಿಸುತ್ತೆ. ಆ ಪೆಟ್ರೋಲ್ ಬಂಕ್ ಬಳಿ ಯಾರೂ ಇರಲಿಲ್ಲ, ಆ ಪೆಟ್ರೋಲ್ ಬಂಕ್ ಅವರು ಯಾರೂ ಇರಲಿಲ್ಲ ಅಂತ ಅನಿಸುತ್ತೆ. ಅದಾದ ನಂತರ ಹಿಂದೆಗಡೆ ಕುತ್ಕೊಂಡಿದ್ದಂಥ ಯುವಕ ಅಲ್ಲಿಂದ ಹೋಗ್ತಾನೆ, ಎಲ್ಲಿಗೆ ಹೋಗ್ತಾನೆ ಗೊತ್ತಿಲ್ಲ. ಸೊ ಅದು ಇಲ್ಲಿ ಮ್ಯಾಟ್ರ್ ಅಲ್ಲ. ಇಬ್ಬರು ಕೂಡ ಹೋಗ್ತಾರೆ, ಮುಂದೆ ಹೋಗ್ತಾರೆ. ಬೈಕನ್ನು ಅಲ್ಲಿ ನಿಲ್ಲಿಸಿ ಪೆಟ್ರೋಲ್ ಬಂಕ್ ಅವ್ರು ಯಾರಾದರೂ ಇದ್ದಾರಾ ಅಂತೇಳಿ ಬಹುಶಃ ನೋಡೋದಕ್ಕೆ ಅಂತೇಳಿ ಅಲ್ಲಿ ಹೋಗ್ತಾರೆ ಅಂತ ಅನಿಸುತ್ತೆ. ಸೊ ಇಬ್ಬರು ಹೋಗೋವಾಗ ಇಬ್ಬರು ಹೋದರು, ಮತ್ತೆ ಒಬ್ಬ ಬರ್ತಾನೆ, ಆತನೇ ಶಿವಶಂಕರ್. ನೋಡಿ ಸ್ಟೈಲಾಗಿ ಆ ಬೈಕನ್ನು ಹೆಂಗೆ ಕೈನಲ್ಲಿ ತಿರುಗಿಸ್ತಾ ಇದ್ದಾನೆ. ಬಹುಶಃ ಇದೆಲ್ಲ ದೃಶ್ಯ ನೋಡ್ತಾ ಇದ್ರೆ ಆತ ಡ್ರಿಂಕ್ಸ್ ಮಾಡಿದ್ದ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನೋಡಿ ನೋಡಿ ನೋಡಿ, ಅಲ್ಲಿ ಬೈಕ್ ಹೆಂಗೆ ಸ್ಕಿಡ್ ಆಗುತ್ತೆ ನೋಡಿ. ಎಲ್ಲವೂ ಕೂಡ ಎಣ್ಣೆ ಏಟ ಅಥವಾ ಇನ್ನೊಂದ ಮತ್ತೊಂದ ಅಥವಾ ನಿದ್ರೆಯ ಮಂಪರ, ನಿಜಕ್ಕೂ ಗೊತ್ತಿಲ್ಲ. ಬಟ್ ಇದಾದ ನಂತರ ಆಗಿದೆಯಲ್ಲ ಆ ಒಂದು ನೋಡಿದ್ರಲ್ಲ ಈ ದೃಶ್ಯಗಳನ್ನು ಸ್ನೇಹಿತರೆ. ಈ ಪೆಟ್ರೋಲ್ ಬಂಕಿಗೆ ಬರ್ತಾರೆ, 2:23 ಆಗಿರುತ್ತೆ ಅಂದಾಜು. ಆ ಸಮಯದಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಬರ್ತಾರೆ. ಪೆಟ್ರೋಲ್ ಬಂಕಲ್ಲಿ ಯಾರೂ ಇರೋದಿಲ್ಲ. ಅದಾದ ನಂತರ ಶಿವಶಂಕರ ಆತನೇ, ಆ ಯುವಕನೇ ಈ ಒಂದು ಬಸ್ ಅಪಘಾತದಲ್ಲಿ ಮೃತಪಟ್ಟಿರುವಂಥದ್ದು. ಅದಾದ ನಂತರ ಅಲ್ಲಿಂದ ತೆರಳ್ತಾರೆ. ಅಲ್ಲಿ ತೆರಳಿ ಆದ ನಂತರ ಆದಂಥ ಒಂದು ಸುದ್ದಿ, ಆ ಒಂದು ಅಪಘಾತ ಇದೆಯಲ್ಲ, ನಿಜಕ್ಕೂ ಯಾರೊಬ್ಬರು ಕೂಡ ಊಹಿಸೇ ಇರೋದಿಲ್ಲ. ಯಾಕಂದರೆ ಬಸ್ನಲ್ಲಿ ಆಗಷ್ಟೇ ದೀಪಾವಳಿ ಹಬ್ಬವನ್ನು ಮುಗಿಸಿ ಮರಳಿ ಮನೆಗೆ ಬರ್ತಾ ಇದ್ದಂಥ ಜನರು ಆ ಬಸ್ನಲ್ಲಿ ಇದ್ದಂಥವರು ಮರಳಿ ಮನೆಗೆ ಹೋಗೋದಿಲ್ಲ, ಮಸಣಕ್ಕೆ ಹೋಗಿರುವಂಥ ಭೀಕರವಾದಂಥ ಒಂದು ಘಟನೆ ಅಂತ ಹೇಳ್ಬೋದು. ಯಾರೊಬ್ಬರು ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಒಂದು ರೀತಿ ಇಡೀ ದೇಶದ ಜನ ಬೆಚ್ಚಿ ಬಿದ್ದಂಥ ಆ ಒಂದು ಘಟನೆ ಅಂತ ಹೇಳ್ಬೋದು. ಯಾಕಂದರೆ ಹೆಂಗಾಗುತ್ತೆ, ಪ್ರಥಮವಾಗಿ ಈ ಬೈಕ್ ಸವಾರ ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಬರ್ತಾನೆ ಪೆಟ್ರೋಲ್ ಹಾಕ್ಸೋದಕ್ಕೆ. ಅದಾದ ನಂತರ ಆಗುವಂಥ ಘಟನೆ ಹೆಂಗಾಗುತ್ತೆ ಅನ್ನೋದನ್ನು ಮೇಲ್ನೋಟಕ್ಕೆ ನೋಡೋದಾದರೆ, ಈಗಾಗಲೇ ತನಿಖೆಯಿಂದ ತಿಳಿದು ಬಂದಿರುವಂಥದ್ದು ಏನು ಅನ್ನೋದನ್ನು ನೋಡೋದಾದರೆ, ಬೈಕ್ ಸವಾರ ಅಥವಾ bus ಆ ವೇಗವನ್ನು ಕಂಟ್ರೋಲ್ ಮಾಡೋಕ್ಕೆ ಆಗದೆ ಬೈಕ್ ಅಥವಾ ಬೈಕ್ ಸವಾರ ಅಥವಾ ಕುಡಿದ ಮತ್ತಿನಲ್ಲಿ ಬೈಕನ್ನು ಓಡಿಸಿದ್ರೆ ಈ ಒಂದು ಅಪಘಾತ ಆಗುವಂಥ ಸಾಧ್ಯತೆ, ಈ ರೀತಿಯ ಅಪಘಾತ ಆಗುವಂಥ ಸಾಧ್ಯತೆ. ಬೈಕ್ ಸವಾರ ಹೋಗಿ ಬಸ್ಸಿಗೆ ಗುದ್ದಂಥ ಸಂದರ್ಭದಲ್ಲಿ ಬೈಕ್ ಬಸ್ಸಿನ ಅಡೆ ಹೋಗುತ್ತೆ. ಅದಾದ ನಂತರ ಕಿಡಿ ಹೊತ್ಕೊಳ್ಳುತ್ತೆ. ಆ ಪೆಟ್ರೋಲಿಂದ ಆಗಿ ಅಥವಾ ಆ ಸ್ಪಾರ್ಕ್ನಿಂದಾಗಿ ಪೆಟ್ರೋಲ್ ಯಾವಾಗ ಗಾಡಿ ಉಜ್ಜುತ್ತಲ್ಲ, ರೋಡ್ಗೆ ಉಜ್ಜಿದಂಥ ಸಂದರ್ಭದಲ್ಲಿ ಅಲ್ಲಿ ಕಿಡಿ, ಸಣ್ಣ ಕಿಡಿ ಹೊತ್ಕೊಳ್ಳುತ್ತೆ. ಸಣ್ಣ ಕಿಡಿ ಪೆಟ್ರೋಲನ್ನು ಆವರಿಸ್ಕೊಳ್ಳುತ್ತೆ. ಪೆಟ್ರೋಲ್ ಆಮೇಲೆ ಗಾಡಿ ಏನು ಟೂ ವೀಲರ್ ಸುಡುತ್ತೆ. ಅದಾದ ನಂತರ ಬಸ್ಸನ್ನು, ಇಡೀ ಬಸ್ಸನ್ನು ಆವರಿಸ್ಕೊಳ್ಳುತ್ತೆ. ನೋಡಿ, ಆ ಬಸ್ ಆವರಿಸ್ಕೊಂಡ ನಂತರ ಯಾರೊಬ್ಬರು ಕೂಡ ಅಲ್ಲಿ ಟೋಟಲಿ 44 ಜನ ಬಸ್ನಲ್ಲಿ ಪ್ರಯಾಣಿಕರು ಪ್ರಯಾಣ ಮಾಡ್ತಾ ಇರ್ತಾರೆ. ಅಲ್ಲಿ ಪುಣ್ಯ ಇನ್ನುಳಿದಂಥವ್ರು ಬದುಕಿ ಬಂದರು ಅಂತ ಹೇಳೋದೇ ದೊಡ್ಡ ಪವಾಡ ಸದೃಶ ರೀತಿಯಲ್ಲಿ ಇನ್ನುಳಿದಂಥವ್ರು ಬದುಕಿ ಬರ್ತಾರೆ. 44 ಜನ ಪ್ರಯಾಣಿಕರ ಪೈಕಿ 19 ಜನ ಬಸ್ನಲ್ಲಿದ್ದಂಥವ್ರು ಸುಟ್ಟಿ ಕರಕಲಾಗ್ತಾರೆ, ಅಲ್ಲೇ ಪ್ರಾಣ ಬಿಡ್ತಾರೆ. ಅದಾದ ನಂತರ ಇನ್ನೋರ್ವ ಆ ಬೈಕ್ ಸವಾರ, ಆತ ಕೂಡ ಬೈಕ್ ಬಸ್ಸಿನ ಕೆಳಗಡೆ ಏನು ಹೋದಂಥ ಪರಿಣಾಮ, ಕಿಡಿ ಹೊತ್ಕೊಂಡಂಥ ಪರಿಣಾಮ ಆತ ಕೂಡ ಸಾವನ್ನಪ್ತಾನೆ. ಶಿವಶಂಕರ್ ಎಂಬಾತ ಯುವಕ, 22 ವರ್ಷದ ಯುವಕ ಅಂತ ಹೇಳ್ಬೋದು. ಬಹುಶಃ ಇಂತಹ ಘಟನೆ ಇತ್ತೀಚೆಗೆ ನಾವು ನೀವ್ಯಾರೂ ಕೂಡ ನೋಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಮುಂದೆ ಕೂಡ ನೋಡೋದು ಬೇಡ, ಇಂತಹ ದುರಂತಗಳು ಸಂಭವಿಸೋದೇ ಬೇಡ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಇನ್ನು ಬಸ್ಸಿನ ವಿಚಾರಕ್ಕೆ ಬರೋದಾದರೆ, ಸ್ಲೀಪಿಂಗ್ ಕೋಚ್ bus ಅಂತ ಇಲ್ಲಿ bus ನೋಂದಣಿ ಆಗಿರುವಂಥದ್ದು ನಮ್ಮ ರಾಜ್ಯದ್ದು ಅಲ್ಲ ಇದು. 2018, ಬಹುಶಃ 2018ರಲ್ಲಿ ಈ bus ರಿಜಿಸ್ಟ್ರೇಷನ್ ಆಗಿರುತ್ತೆ, ಪರ್ಚೇಸ್ ಮಾಡಲಾಗಿರುತ್ತೆ ಎನ್ನುವಂಥ ಮಾಹಿತಿ ಇದೆ. ಹೌದೋ ಅಲ್ವೋ ನಿಖರವಾಗಿ ಗೊತ್ತಿಲ್ಲ, ಬಟ್ 2018 ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಇನ್ನು ಬಸ್ಗೆ ಸಂಬಂಧಪಟ್ಟಾಗೆ ಒಂದಷ್ಟು ಲೋಪದೋಷಗಳು ಹೇಳೋದಾದರೆ, ಆ ರೀತಿ ಹೈಫೈ bus ಆಗಿದ್ರೆ ಅಥವಾ ಟೆಕ್ನಾಲಜಿ bus ಆಗಿದ್ರೆ ಇಂತಹ ಅಗ್ನಿ ಅವಘಡ ಆಗುವಂಥ ಸಂದರ್ಭದಲ್ಲಿ ಅಲ್ಲಿ ಸಲಕರಣೆ ಇರುತ್ತೆ. ಸುತ್ತಿಗೆ ಅಂತಹ ಒಂದಷ್ಟು ಸಲಕರಣೆಗಳನ್ನ ಮಡಗಿರ್ತಾರೆ. ಆ ಕಿಟ್ಟಿಗೆ ಗಾಜನ್ನು ಹೊಡೆದು ಹೊರಗೆ ಬರೋದಕ್ಕೆ ಅಥವಾ ಎಮರ್ಜೆನ್ಸಿ ಎಕ್ಸಿಟ್ ಅಂತಹ ಆ ಒಂದು ಕೂಡ ಅನುಕೂಲ ಕೂಡ ಇರುತ್ತೆ ಅಲ್ಲಿ. ಬಟ್ ಇದ್ಯಾವುದು ಕೂಡ ಆ ಬಸ್ನಲ್ಲಿ ಅಂತಹ ಒಂದು ಏನು ಹೇಳ್ತೀರಾ, ಟೆಕ್ನಾಲಜಿ ಅಂತ ಹೇಳ್ತೀರಾ ಅಥವಾ ಏನು ಹೇಳ್ತೀರಾ, ಅಂತಹದ್ದು ಯಾವುದೇ ಕೂಡ ಈ ಬಸ್ನಲ್ಲಿ ಇರಲಿಲ್ಲ. ಅದು ಕೂಡ ಒಂದು ದೊಡ್ಡ ಲೋಪಕ್ಕೆ ಈ ಒಂದು ಇಷ್ಟು ದೊಡ್ಡ ಪ್ರಾಣ ಏನು 19 ಜನರನ್ನು ಬಲಿ ಪಡೆದುಕೊಳ್ಳೋದಕ್ಕೆ ಇದು ಬಸ್ನಲ್ಲಿದ್ದಂತಹ ಒಂದು ಟೆಕ್ನಾಲಜಿ ಕೂಡ ಕಳಪೆ ಅಂತ ಹೇಳ್ಬೋದು. ಅದು ಕೂಡ ಕಾರಣ ಆಗುತ್ತೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಇನ್ನು 23 ಬಾರಿ ಈ bus, ಈ ಹಿಂದೆ ಈ bus ಮೇಲೆ 23 ಕಂಪ್ಲೇಂಟ್ಗಳಿದ್ವು ಅಂತೇಳಿ ಮಾಹಿತಿ ತಿಳಿದು ಬರ್ತಾ ಇದೆ. ನಿಯಮ ಉಲ್ಲಂಘನೆಯ 23 ಕಂಪ್ಲೇಂಟ್ಗಳಿದ್ವು. ಜೊತೆಯಲ್ಲಿ ಒಂದಷ್ಟು ಹಣ ಕೂಡ ಫೈನ್ ಕೂಡ ಕಟ್ಟ ಬಾಕಿಯನ್ನು ಈ bus ಉಳಿಸ್ಕೊಂಡಿತ್ತು ಎನ್ನುವಂಥ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಒಟ್ಟಾರೆ ಏನೇ ಹೇಳಿ, ಟೋಟಲಿ 44 ಜನ ಈ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ. ಆದರೆ 19 ಜನ, ಒಬ್ಬ ಬೈಕ್ ಸವಾರ ಸೇರಿ ಒಟ್ಟು 20 ಜನ ಈ ಬೆಂಕಿ ಅವಘಡದಲ್ಲಿ, ಕರ್ನೂಲ್ನ ಈ bus ಅವಘಡ ಬೆಂಕಿ ಅಪಘಾತದಲ್ಲಿ ದುರಂತದಲ್ಲಿ ಸಾವನ್ನಪ್ಪಿರುವಂಥದ್ದು ನಿಜಕ್ಕೂ ದುರ್ವಿಧಿ ಅಂತ ಹೇಳ್ಬೋದು. ಇನ್ನುಳಿದಂಥವರು ಪವಾಡ ಸದೃಶ ರೀತಿಯಲ್ಲಿ ಬದುಕುಳಿದಿರುವಂಥದ್ದು ಪವಾಡ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಸ್ನೇಹಿತರೆ, ಈ ವಿಡಿಯೋ ನೋಡಿದ ಮೇಲೆ ಆ ಬೈಕ್ ಸವಾರ ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊಳ್ಳೋದಕ್ಕೆ ಬರ್ತಾನೆ. ಅದಾದ ನಂತರ ಪೆಟ್ರೋಲ್ ಇರೋದಿಲ್ಲ. ಆಮೇಲೆ ಅವನು ಸ್ಕಿಡ್ ಆಗಿ ಆ ಬೈಕನ್ನು ಓಡಿಸುವಂಥದ್ದು ಎಲ್ಲವೂ ಕೂಡ ನೋಡೋದಕ್ಕೆ ಮೇಲ್ನೋಟಕ್ಕೆ ಎಲ್ಲೋ ಒಂದು ಕಡೆ ಡ್ರಿಂಕ್ಸ್ ಮಾಡಿದ್ನ ಅಥವಾ ನಿದ್ರೆಯ ಮಂಪರ. ತಾಯಿ ಹೇಳುವ ಹಾಗೆ ಬೈಕ್ ಸವಾರನ ಈ ಮೃತಪಟ್ಟಿರುವಂಥ ತಾಯಿ ಹೇಳುವ ಹಾಗೆ ಆತ ಒಂದು ಸ್ಟೋರಿಯ ವರ್ಷನ್ ಏನಿದೆ ಅಂದರೆ, ಆತ ಕೂಲಿ ಕಾರ್ಮಿಕನ ಮಗ, ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಂಥ ಯುವಕ ಅವನು ಅಂತ ಹೇಳಿ ಅನುಕಂಪ ಕೂಡ ಇಲ್ಲಿ ಹುಟ್ಟಿತ್ತು. ತಾಯಿ ಹೇಳೋ ಹಾಗೆ ರಾತ್ರಿ ಆತನ ಸ್ನೇಹಿತನನ್ನು ನೋಡೋದಕ್ಕೆ ಹೋಗಿದ್ರು ಎನ್ನುವಂಥ ಹೇಳಿಕೆ ಕೂಡ ಇಲ್ಲಿ ಕೇಳಿಬರ್ತಾ ಇರುವಂಥದ್ದು. ಒಟ್ಟಾರೆ ಏನೇ ಇದ್ರೂ ಕೂಡ ಅಲ್ಲಾಗಿರುವಂಥ ಅಪಘಾತ ಮತ್ತು ಅಲ್ಲಿ ಹೋಗಿರುವಂಥ ಪ್ರಾಣಹಾನಿ 19 + 1. ಇದು ಮತ್ತೆ ಹಿಂದಿರುಗಿ ಬರೋದಕ್ಕೆ ಸಾಧ್ಯ ಇಲ್ಲ. ಅಲ್ಲಾದಂಥ ತಪ್ಪು ನಿಜಕ್ಕೂ ಮತ್ತೆ ಯಾವತ್ತೂ ಕೂಡ ಮರುಕಳಿಸಬಾರ್ದು ಎನ್ನುವಂಥ ಮರುಕಳಿಸಬಾರ್ದು ಇಂತಹ ಘಟನೆಗಳು. ಸ್ನೇಹಿತರೆ, ಈ ವಿಡಿಯೋ ನೋಡಿದ ಮೇಲೆ ಏನು ಅಲ್ಲಿ CCTV footage, ಈಗ ಆ ಯುವಕ ಟೂ ವೀಲರ್ ಆ ಯುವಕ ಬರ್ತಾನೆ, ಅದು ಕುಡಿದ ಮತ್ತಿನಲ್ಲೋ ಅಥವಾ ಇನ್ಯಾವುದೋ ಒಂದು ನಶೆನಲ್ಲೋ ಗೊತ್ತಿಲ್ಲ, ಆತ ಮಾಡಿದಂಥ ಅವಘಡ 19 ಜನರನ್ನು ಬಲಿ ಪಡೆದುಕೊಂಡಿರುವಂಥದ್ದು, ಜೊತೆಲಿ ಆತನ ಪ್ರಾಣ ಕೂಡ ಹೋಗಿರುವಂಥದ್ದು. ನಿಮ್ಮ ಅನಿಸಿಕೆ ಈ ಒಂದು ಸುದ್ದಿಗೆ ಸಂಬಂಧಪಟ್ಟಾಗೆ ಕಮೆಂಟ್ ಮಾಡಿ. ನೋಡ್ತಾರೆ EesanjeNews, ಇದು ಸಮಸ್ತ ಕನ್ನಡಿಗರ ಧ್ವನಿ.